ನಮಸ್ಕಾರ ರೀ ಎಲ್ಲರಿಗೂ. ಎಲ್ಲರೂ ಆರಾಮದಿರಿ ಅಂದ್ಕೊಂಡೇನಿ ರೀ. ಈಗ ನೋಡಿರಿ, ಪೂಜೆ ಅದು ಎಲ್ಲ ಆಗೈತಿ ಬೆಳಗ್ಗೆ. ಇವತ್ತು ನಾನು ನಾಷ್ಟಾದ ಜೊತೆ ಬೇಬಿ ಕಾರ್ನ್ ಸ್ನ್ಯಾಕ್ಸ್ ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ. ಅದಕ್ಕಿಂತ ಮೊದ್ಲೇಕ ಜೀರಿಗೆ ಮತ್ತು ಧನಿಯಾದ ಮಸಾಲ ಆಗಿತ್ತು. ಅದಕ್ಕೆ ನಾನು ಜೀರಿಗೆ ಪುಡಿ ಮತ್ತು ಹವಿಜದ ಪುಡಿ ಎರಡೂ ಮಾಡ್ಕೋತೀನಿ. ಅದನ್ನು ನಾನು ಯಾವ ರೀತಿ ಮಾಡ್ತೀನಿ ಅಂತ ತೋರಿಸ್ತೀನಿ. ಇವೆರಡೂ ಈಗ ನಾನು ಹಸನು ಮಾಡಿ ಇಟ್ಕೊಂಡೇನಿ ರೀ. ಈಗ ಇವನ್ನ ಬೇರೆ ಬೇರೆಯಾಗಿ ಹುರಿದು ಎರಡೂ ಸ್ವಲ್ಪ ತಣ್ಣಗಾಗಿಂದ ಇವನ್ನ ಮಿಕ್ಸಿ ಒಳಗೆ ಪುಡಿ ಮಾಡ್ಕೋತೀನಿ ರೀ. ಈ ರೀತಿ ಪುಡಿ ಮಾಡಿ ಇಟ್ಕೊಂಡ್ವಿ ಅಂದರೆ ನಾವು ಎಲ್ಲ ರೆಸಿಪಿಗೂ ಉಪಯೋಗ ಮಾಡ್ಕೋಬೋದು. ಒಂದು ಏಳೆಂಟು ದಿವ್ಸದ ಮಟನೂ ಆಕತಿ. ಈಗ ಜೀರಿಗೆನೂ ಹುರ್ಕೋತೇನೆ ರೀ. ಎರಡು ಹುರಿದಾಗಿಂದ ಸ್ವಲ್ಪ ತಣ್ಣಗಾಗಿಂದ ಇವನ್ನ ಮಿಕ್ಸಿ ಮಾಡಿಕೊಂಡ್ರೆ ಜೀರಿಗೆ ಪುಡಿ ಮತ್ತು ಧನಿಯಾ ಪುಡಿ ಎರಡು ರೆಡಿ ಆಕ್ಕವ. ಒಂದು ಎಂಟು ಹತ್ತು ದಿವಸ ಆರಾಮವಾಗಿ ಉಪಯೋಗ ಮಾಡ್ಕೋಬೋದು ನೋಡಿರಿ. ಇಷ್ಟಾದ್ರೆ ಸಾಕು. ಈಗ ಇವು ತಣ್ಣಗಾಗಿಂದ ಮಿಕ್ಸಿ ಒಳಗೆ ಪುಡಿ ಮಾಡ್ಕೊಂಬಿಡೋಣ ರೀ. ನಾನು ಈಗ ಸ್ನ್ಯಾಕ್ ಮಾ ಸ್ನ್ಯಾಕ್ಸ್ ಮಾಡ್ತೀನಲ್ಲ ರೀ, ಅದಕ್ಕೆ ಧನಿಯಾ ಪುಡಿ ಮತ್ತು ಜೀರಿಗೆ ಪುಡಿ ಬೇಕಾಗತ್ತೆ. ಅದಕ್ಕೆ ನಾನು ಮಾಡಾಕತ್ತೀನಿ ಇವನ್ನ. ನೋಡಿರಿ, ಈ ಥರ ಸಣ್ಣ ಆದ್ರೆ ಸಾಕು. ಇದನ್ನು ನಾವು ಯಾವುದಾದ್ರೂ ಒಂದು ಗಾಜಿನ ಬಾಟ್ಲಿಗೆ ತುಂಬಿಟ್ಕೊಂಡ್ವಿ ಅಂದ್ರೆ ಒಂದು ಎಂಟು ಹತ್ತು ದಿವಸ ಉಪಯೋಗ ಮಾಡ್ಕೋಬೋದು. ಈಗ ನಾನು ಗಾಜಿನ ಬಾಟ್ಲಿಗೆ ಹಾಕಿಟ್ಕೋತೀನಿ ರೀ ಇವನ್ನೆರಡೂ. ಅಂದರೆ ಗಾಳಿ ಆಡ್ದಂಗೆ ಇಟ್ವಿ ಅಂದ್ರೆ ಇದ್ರದ್ದು ಫ್ಲೇವರ್ ಹಂಗೆ ಇರ್ತೈತಿ, ಘಮ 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 ಅಂತ. ನೋಡಿರಿ, ಎರಡು ನಾನು ಹಾಕಿಟ್ಟೇನಿ. ಈಗ ಇದು ಖಾಲಿಯಾಗಿಂದ ಮತ್ತೆ ಮಾಡ್ಕೋಬೋದು. ಈಗ ನಾನು ಬೇಬಿ ಕಾರ್ನ ಎಲ್ಲಾನು ತೊಳೆದಿಟ್ಕೊಂಡೇನಿ ಇವನ್ನ. ಇವನ್ನೀಗ ನಾನು ಸ್ವಚ್ಛಗೆ ತೊಳೆದು ಇವನ್ನ ನಾನು ಒಂದು ಎರಡು ಮೂರು ನಿಮಿಷ ಬಿಸಿ ನೀರಿನೊಳಗೆ ಬೇಯಿಸ್ಕೋತೀನಿ ರೀ ಇವನ್ನ.
ನಾವು ಈ ರೀತಿ ಉದ್ದಾಗೆ ಆದರೂ ಕಟ್ ಮಾಡ್ಕೋಬೋದು, ಇಲ್ಲದಂದ್ರೆ ಒಂದ್ರಾಗ ಎರಡು ಭಾಗ ಮಾಡ್ಕೋಬೋದು. ಈಗ ನೋಡಿರಿ, ತೊಳೆದೇನೆ ಇವನ್ನ ಕುದಿ ನೀರಿಗೆ ಹಾಕಿ ಸ್ವಲ್ಪ ಉಪ್ಪನ್ನು ಹಾಕಿದ್ದೆ ರೀ ನಾನು. ಉಪ್ಪು ಸ್ವಲ್ಪ ಉಪ್ಪಿನ ನೀರಿನೊಳಗೆ ಇವನ್ನ ಒಂದು ಎರಡು ಮೂರು ನಿಮಿಷ ಅಷ್ಟೇ ಕುದಿಸ್ಕೋಬೇಕು ನೋಡಿರಿ. ಈಗ ಇದಕ್ಕೆ ನಾನು ಏನೇನು ತೊಗೊಂಡೇನೆ ಅನ್ನೋದು ತೋರಿಸ್ತೀನಿ. ಒಂದು ಮೂರು ಸ್ಪೂನಷ್ಟು ಮೈದಾ ಹಿಟ್ಟು ತೊಗೊಂಡೇನಿ ರೀ, ಎರಡು ಸ್ಪೂನ ಕಾರ್ನ್ ಫ್ಲೋರ್ ತೊಗೊಂಡೇನಿ, ಮತ್ತು ಜೀರಿಗೆ ಪುಡಿ, ಧನಿಯಾ ಪುಡಿ, ಸ್ವಲ್ಪ ಅಲ್ಲ ಬೆಳ್ಳುಳ್ಳಿ ಪೇಸ್ಟ, ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಚ್ಚ ಖಾರದ ಪುಡಿ ತೊಗೊಂಡೇನಿ ರೀ. ನೋಡಿರಿ, ಇಷ್ಟಾದ್ರೆ ಸಾಕು. ಒಂದು ಸಾಣ್ಗಿ ಒಳಗೆ ನೀರೆಲ್ಲ ಬಸ್ಕೊಂಡು ಇವನ್ನ ಈಗ ನಾನು ಇದನ್ನ ಅದ್ದಿ ಕರಿಯಾಕ ಇದನ್ನೆಲ್ಲ ರೆಡಿ ಮಾಡ್ಕೋತೀನಿ ರೀ. ನಾನು ಹಿಟ್ಟು ರೆಡಿ ಮಾಡ್ಕೋತೀನಿ. ಈಗ ಒಂದು ಸಣ್ಣ ಬೋಗಾನ್ಯಾಗ ನಾನು ಮೈದಾ ಹಿಟ್ಟು ಮತ್ತು ಕಾರ್ನ್ ಫ್ಲೋರ್, ಉಪ್ಪು, ಖಾರದ ಪುಡಿ, ಹವಿಜದ ಪುಡಿ, ಜೀರಿಗೆ ಪುಡಿ ಮತ್ತು ಅಲ್ಲ ಬೆಳ್ಳುಳ್ಳಿ ಪೇಸ್ಟ್ ಎಲ್ಲನೂ ಹಾಕಿ ಇದನ್ನು ನಾನು ದೋಸೆ ಹಿಟ್ಟಿನ ಹದಕ್ಕೆ ಕಲಸ್ಕೊತೀನಿ ರೀ. ಕಲಸ್ಕೊಂಡು ಒಂದು ಎರಡು ಮೂರು ನಿಮಿಷ ಬಿಟ್ಟು ಇವನ್ನ ಕುದಿಸ್ಕೊಂಡು ಇಟ್ಕೊಂಡಿದ್ದ ಕಾರ್ನ್ ಅದಾವಲ್ಲ ರೀ, ಸ್ವೀಟ್ ಕಾರ್ನ್, ಅವನ್ನ ಇದ್ರೊಳಗೆ ಅದ್ದಿ ಎಣ್ಣೆ ಕಾದ ನಂತರ ಇದನ್ನು ಕರಿಬೇಕ್ರಿ. ಉಪ್ಪು ಖಾರ ಮತ್ತು ನೋಡ್ಕೊಂಡು ಹಾಕ್ಕೋಬೇಕು, ಯಾಕಂದರೆ ಇವು ಸ್ವೀಟ್ ಇರ್ತಾವಲ್ಲ ರೀ, ಸ್ವಲ್ಪ ಉಪ್ಪು ಖಾರ ಕಡಿಮೆನೇ ಹಾಕಬೇಕು, ಅಂದರೆ ಇದು ಟೇಸ್ಟ್ ಆಕ್ಕತಿ. ಈಗ ಇದನ್ನು ಕಲಸಿ ಒಂದೆರಡು ನಿಮಿಷ ಇಡ್ತೀನಿ ರೀ. ಇವನ್ನ ಬಿಸಿ ಇರುವಾಗ ತಿನ್ಬೇಕು ನೋಡ್ರಿ, ಅಂದ್ರೆ ಗರಿ ಗರಿಯಾಗಿ ಕುರು ಕುರು ಅಂಥೇಳಿ ಬರ್ತಾವೆ. ಸ್ವಲ್ಪ ಹೊತ್ತಾತಂದ್ರೆ ಇವು ಮೆತ್ತಗಾಗ್ಬಿಡ್ತಾವೆ. ಇದಕ್ಕೆ ನಾನು ಸ್ವಲ್ಪ ಕರಿಮೆಣಸಿನ ಪುಡಿನೂ ಹಾಕೀನಿ, ಪೆಪ್ಪರ್ ಪೌಡ್ರ. ನೋಡಿರಿ, ಈ ಥರ ಆದ್ರೆ ಸಾಕು. ಈಗ ನೋಡಿರಿ ನಾನು ಯಾವ ರೀತಿ ಇದ್ರೊಳಗೆ ಅದ್ದಿ ಎಣ್ಣೆನೂ ಕಾಯಕ್ಕಿಟ್ಟೆ ನಾನೀಗ. ಈಗ ಇವನ್ನ ಅದ್ದಿ ಅದ್ದಿ ಈಗ ನಾ ಎಣ್ಣೆ ಒಳಗೆ ಕರಿತೇನೆ ರೀ. ಭಾಳ ಅಂದ್ರೆ ಭಾಳ ಮಸ್ತಾಗಿದ್ವು ಇವು. ಇವು ಗರಿ ಗರಿಗೆನ ಆಗಿ ಇರ್ಬೇಕಂದ್ರೆ ಒಂದು ಚಮಚದಷ್ಟು ಅಕ್ಕಿ ಹಿಟ್ಟು ಹಾಕಿದ್ರೆ ಗರಿ ಗರಿಯಾಗಿ ಇರ್ತಾವೆ. ಇವತ್ತು ಅಕ್ಕಿ ಹಿಟ್ಟು ಇದ್ದಿದ್ದಿಲ್ಲ, ಅದಕ್ಕೆ ನಾನು ಬರೀ ಕಾರ್ನ್ ಫ್ಲೋರ್ ಮತ್ತು ಮೈದಾ ಹಿಟ್ಟು ಅಷ್ಟೇ ಹಾಕಿ ಮಾಡಾಕತ್ತೀನಿ. ಸ್ವಲ್ಪ ಕೆಂಪಗಾಗುವಂಗೆ ಕರೆದ್ರೆ ಇವು ಸ್ವೀಟ್ ಕಾರ್ನ ಸ್ನ್ಯಾಕ್ಸ್ ರೆಡಿ ಆಕ್ಕಾವ.
ಮಕ್ಕಳಿಗೆ ಈ ಥರ ಮಾಡಿಕೊಟ್ರೆ ಇಷ್ಟಪಟ್ಟು ತಿಂತಾರೆ. ಯಾರೆಲ್ಲ ನನ್ನ ಚಾನಲ್ ನೋಡತ್ತೀರಿ ಹೊಸ್ದಾಗಿ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅನ್ಕೋತೀನಿ. ನೋಡಿರಿ, ಎಲ್ಲನೂ ನಾನು ಈಗ ಕರೆದೇನಿ ಇವನ್ನ. ನೋಡಿರಿ ಯಾವ ರೀತಿ ಬಂದಾವ ಅಂಥೇಳಿ ಗೋಲ್ಡನ್ ಕಲರ್ ಕತೆ ಕಾಣಿಸ್ತಾವ. ಅಷ್ಟು ಮಸ್ತ್ ಅಂದ್ರೆ ಮಸ್ತ್ ಆಗಿದ್ವು. ಇವನ್ನ ಬಿಸಿ ಬಿಸಿ ಇರುವಾಗನೇ ತಿನ್ಬೇಕು ನೋಡ್ರಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗೈತಿ ಅಂತ ಅನ್ಕೊತೀನಿ. ನಾನು ಮತ್ತೆ ಮುಂದಿನ ವಿಡಿಯೋದೊಳಗೆ ಸಿಗ್ತೀನಿ ರೀ. ಅಲ್ಲಿಯವರೆಗೂ ಧನ್ಯವಾದಗಳು.